ವರ್ಗಗಳಿಗೆ ಸೇರಿದವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸರ್ಕಾರ ನಡೆಸ್ತಾ ಇದೆ. ಆ ಒಂದು ಪ್ರಶ್ನಾವಳಿಯಲ್ಲಿ ಕ್ರಮ ಸಂಖ್ಯೆ ಎಂಟು ಜಾ ಧರ್ಮದ ಕಾಲಂ ಬರ್ತದೆ. ಆ ಧರ್ಮದ ಕಾಲಂನಲ್ಲಿ ಹನ್ನೊಂದನೇ ಕಾಲಮು ಇತರೆ ಅನ್ನುವಂಥ ಒಂದು ಕಾಲಮದ ಅಲ್ಲಿ ನಾವು ನಮ್ಮ ಬಣಜಿಗ ಬಂಧುಗಳು ಲಿಂಗಾಯತ ಅಂತ ಮಾತ್ರ ಬರೀಬೇಕು. ಅದೇ ರೀತಿಯಾಗಿ ನಂಬರ್ ಒಂಬತ್ತರಲ್ಲಿ ಜಾತಿ ಕಾಲಮದ ಅಲ್ಲಿ ಬಣಜಿಗ ಮಾತ್ರ ಬರೀಬೇಕು. ಉಪಜಾತಿ ಕಾಲಮ್ ಹತ್ತು ನಂಬರ್ ಹತ್ತರಲ್ಲಿನೂ ಸಹ ಬಣಜಿಗ ಅನ್ನುವಂಥ ಹತ್ತರಲ್ಲಿನೂ ಬಣಜಿಗ ಅಂತ ಬರೀಬೇಕು. ಇಲ್ಲಿ ವಿಶೇಷವಾಗಿ ಈ ದಾರ್ ಧರ್ಮಗಳ ವಿಚಾರ ಬಂದಾಗ ಸಾಮಾನ್ಯವಾಗಿ ನಮ್ಮ ದೇಶದೊಳಗೆ ಬಹಳಷ್ಟು ಗೊಂದಲಮಯ ವಾತಾವರಣ ಇರೋದನ್ನು ಇವತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾವು ನೋಡ್ತೇವೆ. ಭಾರತದಲ್ಲಿ ಹುಟ್ಟಿದಂಥ ಧರ್ಮಗಳು ಕೇವಲ ಒಂಬತ್ತು ಮಾತ್ರ. ಅತ್ಯಂತ ಪುರಾತನ ಧರ್ಮಗಳು ಶೈವ ಧರ್ಮ, ವೈಷ್ಣವ ಧರ್ಮ, ವೈದಿಕ ಧರ್ಮ, ಶಾಸ್ತ್ರ ಧರ್ಮ ಅಂತ ನಾಲ್ಕು ಧರ್ಮಗಳು ಪುರಾತನ ಧರ್ಮಗಳು. ಅವೆಲ್ಲವೂ ಸೇರಿ ಸನಾತನ ಧರ್ಮ ಅಂತ ಒಂದು ಮಾಡ್ತಕ್ಕಂಥದ್ದು, ಅವು ಇರ್ತಕ್ಕಂಥವು ಟ್ರೆಡಿಷನಲ್ ರಿಲಿಜನ್ ಅಂತ ಕರಿತೇವೆ. ನಂತರ ಹುಟ್ಟಿರ್ತಕ್ಕಂಥವು ಇನ್ನೊಂದು ಚಾರ್ವಾಕ ಧರ್ಮ ಅಂತ ಬರ್ತದೆ. ಬೃಹಸ್ಪತಿ ಋಷಿ ಮೂಲಕ ಅದು ಜನ್ಮ ತಾಳ್ತಕ್ಕಂಥದ್ದು. ಅದು ನಾಸ್ತಿಕ ಧರ್ಮ, ಅದು ಇವತ್ತಿಲ್ಲ ನಮ್ಮಲ್ಲಿ. ನಂತರ ಕಾಲಕ್ರಮೇಣ ಹುಟ್ಟಿ ಬೆಳೆದು ಬಂದಂಥವುಗಳು ನಾಲ್ಕು ಧರ್ಮಗಳು. ಒಂದು ಜೈನ ಧರ್ಮ, ಒಂದು ಬೌದ್ಧ ಧರ್ಮ, ಒಂದು ಸಿಖ ಧರ್ಮ, ಇನ್ನೊಂದು ಲಿಂಗಾಯತ ಧರ್ಮ. ಈ ಒಂಬತ್ತು ಧರ್ಮಗಳಲ್ಲಿ ಕೇವಲ ಒಂಬತ್ತರಲ್ಲಿ ಎಂಟು ಧರ್ಮಗಳು ಹುಟ್ಟಿದ್ದು ಉತ್ತರ ಭಾರತದಲ್ಲಿ, ಒಂದು ಮಾತ್ರ ಹುಟ್ಟಿದ್ದು ದಕ್ಷಿಣ ಭಾರತದಲ್ಲಿ. ಮಧ್ಯಪ್ರದೇಶ ಹಿಡ್ಕೊಂಡು ಈ ಕಡೆ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಏಕೈಕ ಧರ್ಮ ಲಿಂಗಾಯತ ಧರ್ಮ, ಹನ್ನೆರಡನೇ ಶತಮಾನದಲ್ಲಿ ಹುಟ್ಟುಕೊಂಡಿರ್ತಕ್ಕಂಥದ್ದು. ಉಳಿದೆಲ್ಲ ಧರ್ಮಗಳಿಗಿಂತ ಶ್ರೇಷ್ಠವಾದಂತ ನಾವು ಕೇಳ್ಕೊಳ್ಬೋದು ಎದೆ ತಟ್ಟಿ. ಯಾಕಂದ್ರೆ ಆಗಲೇ ಸನಾತನ ಧರ್ಮದ ವಿಚಾರಗಳನ್ನು ಹೇಳಿದ್ನಿ. ಸನಾತನ ಧರ್ಮದಲ್ಲಿ ವರ್ಣಭೇದ ಐತಿ, ವರ್ಗ ಭೇದ ಐತಿ, ಜಾತಿ ಭೇದ ಐತಿ, ಅಸಮಾನತೆ ಐತಿ. ಇವು ಮಾನವ ಕುಲಕ್ಕೆ ಅಂಟಿರ್ತಕ್ಕಂಥ ಜಾಡ್ಯಗಳು. ಆದ್ರೆ ಇವೆಲ್ಲವನ್ನು ಮೀರಿ ಲಿಂಗಾಯತ ಧರ್ಮದಲ್ಲಿ ಇವೆಲ್ಲ ತೊಡೆದು ಹಾಕಲಾಗಿತ್ತು. ಬಸವಣ್ಣವರು ಲಿಂಗ ಸಮಾನತೆ ತಂದ್ರು, ವರ್ಗ ಸಮಾನತೆ ತಂದ್ರು, ಜಾತಿ ಸಮಾನತೆ ತಂದ್ರು, ಆಶ್ರಮ ಸಮಾನತೆ ಅಂದ್ರೆ ಸನ್ಯಾಸಿ ಮತ್ತು ಸಾಮಾನ್ಯ ಜನರಿಗಿರ್ತಕ್ಕಂಥ ಸಮಾನತೆಯನ್ನು ತಂದ್ರು. ಈ ರೀತಿ ಸರ್ವರಲ್ಲಿ ಸಮ ಸಮಾನತೆ ನಮ್ಮ ಐತಿಹಾಸಿಕ ಪ್ರಜ್ಞೆ ಉಳ್ಳಂತ ನಮ್ಮ ಸಮಾಜದ ಮುಖಂಡರು, ಯಾವಾಗ ಐತಿಹಾಸಿಕ ಪ್ರಜ್ಞೆ ಉಳ್ಳಂತ ನಮ್ಮ ಸಮಾಜದ ಮುಖಂಡರು ಆ ಒಂದು ಸಭೆ ಸೇರಿ ನಮ್ಮ ಈ ಒಂದು ಸಂಘಟನೆ ಪ್ರಾರಂಭವಾಗುವ ಬೈಲಾದಲ್ಲಿನೇ ಏನು ಬರ್ದಾರಪ್ಪ ಅಂದ್ರೆ, ನಮ್ಮದು ಲಿಂಗಾಯತ ಧರ್ಮ, ಅನ್ನುವಂಥ ಉಲ್ಲೇಖ ನಮ್ಮ ಬೈಲಾದಲ್ಲಿ ಐತಿ. ಆ ಪ್ರಕಾರ ನಾವು ಸಂಘಟನೆ ಬೆಳೆದು ಬಂದದ್ದು. ಹೀಗಾಗಿ ನಾವು ಇವತ್ತಿನ ದಿವಸ ಯಾಕೆ ಇದನ್ನು ಬರಿ ಬರೆಸಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ನಮ್ಮ ತಮ್ಮ ಮುಂದೆ ಹೇಳ್ಕೊಳ್ಬೇಕಾಗ್ತದೆ. ಯಾಕೆ ಇತರೆ ಕಾಲಂ ಇಟ್ಟರಪ್ಪ ಅಂದ್ರೆ, ದುರ್ದೈವಶಾತ್ ಉತ್ತರ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮಗಳಿಗೆ ಮಾತ್ರ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಏಕೈಕ ಧರ್ಮ ಲಿಂಗಾಯತಕ್ಕೆ ಸಮಾನ ಇದು ಧರ್ಮದ ಮಾನ್ಯತೆ ಕೊಟ್ಟಿಲ್ಲ ಇವತ್ತಿನವರೆಗೂ ಕೇಂದ್ರ ಸರ್ಕಾರ. ಇದು ಪ್ರಾದೇಶಿಕ ಅಸಮಾನತೆಯನ್ನು ತೋರಿಸ್ತಕ್ಕಂಥ ಒಂದು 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 ಷಡ್ಯಂತ್ರವೆಂದೇ ನಾವು ಹೇಳ್ಬೋದು. ಉತ್ತರ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಮೂರು ಧರ್ಮಗಳೇ ಧರ್ಮದ ಮಾನ್ಯತೆ ಸಿಕ್ತು, ನಮಗಿನ್ನೂ ಸಿಕ್ಕಿಲ್ಲ. ಹೋರಾಟ ನಿರಂತರವಾಗಿ ಐತಿ. ಈಗಿಂದಲ್ಲ, ಇದು ಬಹಳ ಹಿಂದಿನ ಕಾಲದಲ್ಲಿ ನಿರಂತರವಾಗಿ ಹೋರಾಟ ಮುಂದುವರಿತಾ ಬಂದಿದೆ. ಇವತ್ತಿನ ದಿವಸ ನಾವು ಯಾಕೆ ಇದನ್ನು ಬರೆಸ್ಬೇಕಂದ್ರೆ ನಮ್ಮ ಧರ್ಮದ ಅಸ್ತಿತ್ವ ಇತ್ತು ಅನ್ನೋ ತೋರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಹಾಗೂ ಇತ್ತು, ಈಗೂ ಐತಿ, ಮುಂದೂ ಇರ್ತೈತಿ. ಬಸವ ತತ್ವ ಅನುಯಾಯಿಗಳು ಎಲ್ಲಿಯವರೆಗೆ ಇರ್ತಾರೆ ಅಲ್ಲಿಯವರೆಗೆ ಇರುವಂಥ ಧರ್ಮ ಬಹಳ ಸರಳತೆಯಿಂದ ಕೊಡ್ತಕ್ಕಂಥ ಧರ್ಮ. ಯಾಕಂದ್ರೆ ಒಂದ್ ಕಡೆ ನಿಮ್ಗೆ ಗೊತ್ತದ, ಮೊಟ್ಟ ಮೊದಲು ಸ್ತ್ರೀ ಸಮಾನತೆ ಕೊಟ್ಟಿರ್ತಕ್ಕಂಥ ಧರ್ಮ ನಮ್ಮದು ಲಿಂಗಾಯತ ಧರ್ಮ. ಸನಾತನ ಧರ್ಮದಲ್ಲಿ ಸ್ತ್ರೀಗೆ ಸ್ವಾತಂತ್ರ್ಯ ಇಲ್ಲ. ಒಂದ್ ಕಡೆ ಸ್ತ್ರೀಯರು ಪೂಜಿಸ್ತಾರೆ, ಮತ್ತೊಂದು ಕಡೆ ದೇವಾಲಯದ ಒಳಗ ಹೋಗ್ಲಿಕ್ಕೆ ಪ್ರವೇಶ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಸ್ತ್ರೀ ಸಮಾನತೆಯನ್ನು ಕೊಟ್ಟಂತ ಧರ್ಮ. ಇದಕ್ಕೆ ನಾವು ನಮ್ಮ ಸಮಾಜ ಬಾಂಧವರು ಕೂಡ ಇಡೀ ರಾಜ್ಯದಾದ್ಯಂತ ನಮ್ಮ ಬಣಜಿಗ ಸಮಾಜದ ರಾಜ್ಯ ಘಟಕ, ಎಲ್ಲ ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳು ಒಂದೇ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಐತಿಹಾಸಿಕ ತೀರ್ಮಾನವೆಂದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಪ್ರಕಟಣೆಯ ಮೂಲಕ ಈ ನಮ್ಮ ಸಂದೇಶವನ್ನ ನಮ್ಮ ಸಮಾಜ ಬಾಂಧವರಿಗೆ ತಲುಪಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ನನ್ನ ಮಾತುಗಳು ವಿರಾಮ ಹೇಳ್ತೀನಿ. ಶರಣು ಶರಣ.
ಇನ್ನೊಂದು ವಿಷಯ ಹೇಳ್ಬೇಕಾಗುತ್ತೆ, ಇದನ್ನು ಮಾಡೋದ್ರಿಂದ ಹಿಂದಿನ ಮೀಸಲಾತಿಗೆ ಪೆಟ್ಟು ಬೀಳ್ತದ ಅಂತೇಳಿ ಸ್ವಲ್ಪ ಮಂದಿ ಅಪಪ್ರಚಾರ ಮಾಡ್ತಾರೆ. ಅದಕ್ಕೆ ನಮ್ಮ ಬಾಂಧವರು ಯಾರೂ ಕಿವಿಗೊಡಬಾರ್ದು. ಈ ಬಣಜಿಗೆ ಬರ್ಸೋದ್ರಿಂದ ಹಿಂದೆ ಕೊಟ್ಟು ಹೊಕ್ಕವು, ಲಿಂಗಾಯತ ಬರ್ಸಲಿಕ್ಕೆ ಹಿಂದೆ ಕೊಟ್ಟು ಹೊಕ್ಕವು ಅಂತ ಎಲ್ಲೆಲ್ಲೋ ಶಬ್ದಗಳು ಬಂದಾವು. ಅದಕ್ಕೆ ನಮ್ಮ ಸಮಾಜದವ್ರು ಯಾರೂ ಕಿವಿಗೊಡಬಾರ್ದು, ಇದೇ ಉಲ್ಲೇಖವನ್ನು ಮಾಡಬೇಕು.
ಮತ್ತು ಈ ಜಾತಿ ಪ್ರಮಾಣ ಪತ್ರಕ್ಕೂ ಈ ಬರವಣಿಗೆಗೂ ಏನೂ ಸಂಬಂಧ ಇಲ್ಲ. ಜಾತಿ ಪ್ರಮಾಣ ಪತ್ರ ಕೊಡಬೇಕಾದ್ರೆ ತಮಗೂ ಗೊತ್ತೈತಿ, ಶಾಲಾ ದಾಖಲಾತಿಯನ್ನು ನೋಡೇ ಪ್ರಮಾಣ ಪತ್ರ ಕೊಡ್ತಾರೆ. ಮತ್ತು ಈ ಬರೆಸೋದ್ರಿಂದ ನಮ್ಮ ಯಾವುದೇ ರೀತಿಯ ಸೌಲಭ್ಯಗಳು ಮೀಸಲಾತಿ ಧಕ್ಕೆಯಾಗೋದು ಧಕ್ಕೆ ಬರೋದಿಲ್ಲ. ಈಗೇನು ಪತ್ರಿಕೆಯಲ್ಲಿ ಕೆಲವರು ಹೇಳಿಕೆಗಳನ್ನು ಕೊಡ್ತಾರಲ್ಲ, ಅವುಗಳಿಗೆ ಆಧಾರ ಅದನ್ನ ಆ ಹೇಳಿಕೆಗಳನ್ನು ಸರ್ಕಾರ ಪುಷ್ಟೀಕರಿಸಿ ಏನಾದರೂ ಹೇಳಿಕೆ ಕೊಟ್ಟರೆ ಅದನ್ನ ನಾವು ನಂಬಬೇಕು. ಈಗ ಹಂಗೆ ಬರೋದ್ರಿಂದ ಆಗ ಅದು ಇದು ಸಿಗೋದಿಲ್ಲ, ಹಿಂಗೆ ಬರ್ಸೋದ್ರಿಂದ ಹಿಂಗೆ ಇರೋದಿಲ್ಲ ಅಂತ ಹೇಳ್ತಾರಲ್ಲ, ಇವೆಲ್ಲ ಊಹಾಪೋಹಗಳು, ಅವು ಆಧಾರ ರಹಿತ ಹೇಳಿಕೆಗಳದವು. ಇಲ್ಲಿ ನಮ್ಮ ಒಂದು ಇದು ಪ್ರಕಟಣೆಯ ಮೂಲಕ ಈಗಾಗಲೇ ರಾಜ್ಯ ಘಟಕ ನಮ್ಗೆ ತಿಳಿಸ್ಯದ. ರಾಜ್ಯ ಘಟಕದ ಆದೇಶದ ಮೇರೆಗೆ ತಮ್ಮ ಮುಂದೆ ಇದನ್ನ, ಯಾಕಂದ್ರೆ ತಾಲೂಕಾ ಮಟ್ಟದಲ್ಲಿ ಪತ್ರಿಕೆ ನಮ್ಗೆ ಬಹುತೇಕ ನಮ್ಮ ಸ್ಥಳೀಯ ನೀವು ಸುದ್ದಿಗಳನ್ನು ನಾವು ಪ್ರಚಾರ ಮಾಡುವಂಥದ್ದು ಭಾಳ ಇರ್ತದೆ. ಈಗ ರಾಜ್ಯ ಮಟ್ಟದಲ್ಲಿ ಹೇಳಿದ ಕೆಲವೊಮ್ಮೆ ಬರ್ತದೋ ಬರೋದಿಲ್ಲ. ಅದಕ್ಕೆ ಮೊನ್ನೆ ನಮ್ಮದು ಕಾರ್ಯಕಾರಿಣಿ ಸಭೆ ಆಯಿತು, ವಾರ್ಷಿಕ ಸಭೆ. ಅದರೊಳಗೆ ಈ ನಿರ್ಣಯ ಒಮ್ಮತ ನಿರ್ಣಯ ತೆಗೆದುಕೊಳ್ಳಲಾಗಿದ್ದು, ಇಡೀ ರಾಜ್ಯದಾದ್ಯಂತ ನಮ್ಮ ಬಣಜಿಗ ಸಮಾಜವು ಜಾತಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ, ಜಾತಿಯ ಕಾಲಂನಲ್ಲಿ ಉಪಜಾತಿಯ ಕಾಲಂನಲ್ಲಿ ಬಣಜಿಗ ಎಂದು ಬರೆಸಿಕೊಳ್ಳಲು ವಿನಂತಿಸಿಕೊಳ್ಳಲಾಗಿದೆ.